ಆಗುದಿಲ್ಲ ಸ್ವಾಮಿ, ಆಗುದಿಲ್ಲ.
ಯಾರನ್ನು ಬಿಡಬಾರದೆಂದು ಪೇಳಿಯನು, ಯಾರನ್ನು ಬಿಡಬಾರದೆಂದು ಪೇಳಿಯನು, ಯಾರನ್ನು ಬಿಡಬಾರ, ಯಾರನ್ನು ಬಿಡಬಾರ ಎಂದು ಪೇಳಿಯನು. ಸ್ವಾಮಿಗೆ ನೀನು ಕ್ಷಮಿಸಬೇಕು, ಸ್ವಾಮಿಗೆ ನೀನು ಕ್ಷಮಿಸಬೇಕು. ಯಾರನ್ನು ಬಿಡಬಾರದೆಂದು ಬೇಡಿಯನು, ಯಾರನ್ನು ಬಿಡಬಾರ, ಯಾರನ್ನು ಬಿಡಬಾರ ಎಂದು ಬೇಡಿಯನು. ಸ್ವಾಮಿಗೆ ನೀನು ಕ್ಷಮಿಸಬೇಕು,
ಹೌದು
ಸ್ವಾಮಿಗೆ ನೀನು ಕ್ಷಮಿಸಬೇಕು. ಯಾರನ್ನು ಬಿಡಬಾರ ಎಂದು ಬೇಡಿಯನು, ಯಾರನ್ನು ಬಿಡಬಾರ ಎಂದು ಬೇಡಿಯನು. ಸ್ವಾಮಿಗೆ ನೀನು ಕ್ಷಮಿಸಬೇಕು, ಸ್ವಾಮಿಗೆ ನೀನು ಕ್ಷಮಿಸಬೇಕು. ಯಾರನ್ನು ಬಿಡಬಾರದೆಂದು ಪೇಳಿಯನು.
ಲಕ್ಷ್ಮಣ ಉಗ್ರಾಕಾರದಿಂದ ವಂಚಿಸುತ್ತಾ ಇದ್ದಾನೆ ಅಂತ ಭಾವಿಸಬೇಕಾಗದಿಲ್ಲ.
ಹ್ಮ್
ನನ್ನ ಸ್ವಯ ಇಚ್ಛೆಯಿಂದ ನಾನು ನಿಮ್ಮನ್ನು ತಡೆಯುತ್ತಾ ಇದ್ದದ್ದಲ್ಲ ಸ್ವಾಮಿ.
ಹ್ಮ್ ಮತ್ತೆ
ನಮ್ಮ ಅಣ್ಣನಿಂದ ಆಜ್ಞೆ ಆಗಿದೆ, ಯಾರನ್ನೂ ಬಿಡಬಾರದು ಎನ್ನುವ ಹಾಗೆ. ಬಹುಶಃ ಯಾಕೆ ಆ ಮಾತನ್ನು ನಮ್ಮನ್ನ ಹೇಳಿದೆ ಎನ್ನುವ ಹಾಗೆ ನನಗೂ ಅರ್ಥ ಆಗಲಿಲ್ಲ.
ಯಾಕೆ ಹೇಳಿರ್ಬೋದು ಅಂತ ಈಗೇನಾದ್ರೂ ಒಂದು ಚಿಂತನೆ ಬಂತ?
ಬಹುಶಃ ನಿಮ್ಮಂಥವ್ರು ಯಾರಾದರೂ ಬರ್ತಾರೆ ಎನ್ನುವ ಕಲ್ಪನೆಯಿಂದಲೇ ಹೇಳಿದ್ದಿರಬಹುದಾ?
ಈಗ ಈಗೊಂದು ಸಮಸ್ಯೆ ಬಂತು.
ಯಾವುದು?
ನಿಮ್ಮಂತವರು ಅಂತ ನೀನು ಹೇಳಿದ್ದರ ಹಿಂದಿನ ಅರ್ಥ ಎಂತದ್ದು? ದುರ್ವಾಸರಂತ ಮಹಾತ್ಮರು ಅಂತ ಹೇಳಿದ್ದ, ನಿಮ್ಮ ಹಾಗೆ ಉಪದ್ರ ಮಾಡುವವರು ಅಂತ ಹೇಳಿದ್ದ.
ಹಾ,
ಈಗ ಅದರಲ್ಲಿ ಎರಡು ಅರ್ಥ ಬರ್ತದೆ.
ಸಾಕೇತದಲ್ಲಿ ಅಲ್ಲ, ಈ ಸೂರ್ಯ ವಂಶದಲ್ಲಿ ತಪಸ್ವಿಗಳಿಗೆ ನಾವು ನಮ್ಮ ಪೂರ್ವಿಕರು ಕೊಟ್ಟಂತಹ ಗೌರವ ಮನ್ನಣೆ ಎಷ್ಟು ಎನ್ನುವುದು ನಾನು ನಿಮಗೆ ಪ್ರತ್ಯೇಕ ತಿಳಿಸಬೇಕ ಸ್ವಾಮಿ.
ನಿನಗೆ ನೆನಪಿದ್ರೆ.
ಯಾರಾದರೂ ತಪೋನಿಧಿಗಳು ಬರ್ತಾ ಇದ್ರು ಅಥವಾ ದೇವಲೋಕದಿಂದ ನಾರದರಂತವರು ಕೆಳಗಿಳಿದು ಬಂದದಿದ್ರೆ, ಅಥವಾ ನಾರದರಿಗೆ ಸಮಾನ ಆದವರು ಎಂತವರು ಯಾರಾದರೂ ಇಲ್ಲಿಗೆ ಬಂದದಿದ್ರೆ, ನೀನು ಒಳಬಿಡು ಲಕ್ಷ್ಮಣ ಎನ್ನುವ ಹಾಗೆ ನನ್ನನ್ನು ಆಜ್ಞೆ ಮಾಡುವ ಕಾಲಕ್ಕೆ ಒಂದು ವಿಷಯ ತಿಳಿಸಿದ್ದಿದ್ರೆ ನಾನು ತಡೆದು ನಿಮ್ಮನ್ನ ಇಷ್ಟೊತ್ತು ಬಳಲಿಸುವುದಿಲ್ವಾಗಿತ್ತು.
ಆ ಆ ಆ ಆ ಆ ಆ
ಅಣ್ಣನ ಆಜ್ಞೆ ಹೀಗೆ, ಯಾರನ್ನು ಬಿಡಬಾರದೆನ್ನುವ ಹಾಗೆ.
ಆ ಆ ಆ
ಹಾಗಾಗಿ ನಿಮ್ಮನ್ನ ಬಿಡುವ ಹಾಗಿಲ್ಲ ಸ್ವಾಮಿ.
ಹೌದೇನು?
ಏನು?
ಯಾರನ್ನು ಬಿಡಬಾರದು ಎನ್ನುವ ವ್ಯಾಪ್ತಿಯಲ್ಲಿ ದುರ್ವಾಸ ಬರ್ತಾನ.
ನೀವು ಪ್ರತ್ಯೇಕ ಅಂತ ನೀವೇ ಹೇಳಿ.
ಯೋಚನೆ ಮಾಡಿ.
ಏನು?
ಈಗ ಒಬ್ಬ ದ್ವಾರಪಾಲಕನನ್ನು ನಿಲ್ಲಿಸದೆ ನಿನ್ನನ್ನು ಯಾಕೆ ಇಲ್ಲಿ ನಿಲ್ಲಿಸಿದ?
ನನ್ನ ಮೇಲಿರುವ ವಿಶ್ವಾಸ. ಹಾಗಂತ ಅವರ ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ.
ಒಂದು ಹಾಗೆ, ಒಂದು ಹಾಗೆ. ಇನ್ನೊಂದು ದ್ವಾರಪಾಲಕನಿಗೆ ಅವನ ಮಿತಿಗಿಂತ ಹೆಚ್ಚಿನವರು ಬಂದರೆ ತಡೆಯುವುದಕ್ಕಾಗುವುದಿಲ್ಲ. ಗೊತ್ತಾಯ್ತಾ ನಿನಗೆ?
ಹೌದು.
ದ್ವಾರಪಾಲಕನ ಮಿತಿಗಿಂತ ಹೆಚ್ಚಿನವರು ಬಂದರೆ, ಉದಾಹರಣೆಗೆ ರಾಮನಿಗಿಂತ ಕೆಳಗಿನವರು ದ್ವಾರಪಾಲಕನಿಗಿಂತ ಮೇಲಿನ ಮಿತಿಯವರು ಕೆಲವರು ಬರ್ತಾರೆ. ಯಾರಾದ್ರೂ ಬಂದಿದ್ದಾರೆ, ಯಾವನೋ ಒಬ್ಬ ರಾಜ ಬಂದ, ಅವನು ತಡೆದು ನಿಲ್ಲಿಸಲಿಕ್ಕೆ ಆಗ್ತದೆ ದ್ವಾರಪಾಲಕನಿಗೆ?
ಆಗುದಿಲ್ಲ.
ಯಾಕಂದ್ರೆ ಅವ ರಾಜ, ಎಲ್ಲಿ ಆಗ್ತದೆ ರಾಜ? ಈಗ ಜನಕ ಮಹರ್ಷಿ ಬಂದ್ರೆ ತಡೆದು ನಿಲ್ಲಿಸಲಿಕ್ಕೆ ಆಗ್ತದೆ ಅವನಿಗೆ?
ಹ್ಮ್ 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 ಹ್ಮ್
ಆಗುದಿಲ್ಲ. ನಿನ್ನನ್ನು ಯಾಕೆ ನಿಲ್ಲಿಸಿದ್ದು? ನಿನಗಾದ್ರೂ ತಡೆದು ನಿಲ್ಲಿಸಬಹುದು. ಯಾಕೆ? ನೀನು ಜನಕ ಮಹರ್ಷಿಗೂ ಸಂಬಂಧಿಕ, ನೀನು ಅವನಿಗೆ ಉದಾಹರಣೆಗೆ ಹೇಳಿದ ಅವ ಬರ್ತಾನೆ.
ಹೌದು. ಹ್ಮ್.